ಕುಮಾರ್ ಬಾವನ್ ಹತ್ರ ವಿಷಯ ಹೇಳಕ್ ಆಗ್ತಿರ್ಲಿಲ್ಲ ಅಂತ ಮೊದ್ಲೇ ಹೇಳಿದಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರ್ಲಿಲ್ಲ.
ಎಲ್ಲಿ ನೀವು ಹೇಳೋದಕ್ಕೆ ಗ್ಯಾಪೇ ಕೊಡ್ಲಿಲ್ವಲ್ಲ?
ಆವಾಗಲ್ಲ ರೀ, ನನ್ ಕೆಲ್ಸ ಕೊಟ್ಟಾಗ್ಲೇ ಹೇಳ್ಬೇಕಿತ್ತು.
ಅದಕ್ಕೆ ಸಾರಿ ಅಂತ ಹೇಳ್ತಾ ಇರೋದು.
ಸರಿ ಸರಿ ಆಯ್ತು, ಬರ್ತೀನಿ.
ರೀ, ಒಂದು ನಿಮಿಷ.
ಏನು?
ಇವಾಗ ನನ್ನ ಮೇಲೆ ಕೋಪ ಇಲ್ಲ ತಾನೆ?
ಕೋಪನಾ? ಯಾಕೆ?
ಆಗಿದ್ದೆಲ್ಲ ಊಫಿ ಅಲ್ವಾ? ಇನ್ಮೇಲೆ ನಾವಿಬ್ರು
ನಾವಿಬ್ರು?
ಅಲ್ಲ, ನಾವಿಬ್ರು ಫ್ರೆಂಡ್ಸ್ ಅದೇ, ಓಕೆನಾ? ರೀ, ನಾನು ಕೇಳಿದಕ್ಕೇನೋ ಉತ್ತರನೇ ಕೊಡ್ತಿಲ್ಲ.
ಸ್ವಾತಿ ಹತ್ರ ಫ್ರೆಂಡ್ ಆಗೋದಷ್ಟು ಈಸಿ ಅಲ್ಲ, ಕಷ್ಟ ಇದೆ.
Vasudeva Kutumba.